ನಮಸ್ಕಾರ, Simple Samvaada Kannada ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಸ್ವಾಗತ.
ನಮಸ್ಕಾರ. mankutimmana kagga ಸರಣಿಯ ನಮ್ಮ ಈ ಚರ್ಚೆಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ.
ಇಂದು ನಾವು ಕಗ್ಗ ಸಂಖ್ಯೆ ಇಪ್ಪತ್ತೇಳು ಇದರ ಬಗ್ಗೆ ಸ್ವಲ್ಪ ಮಾತಾಡೋಣ. ಇದು ಕೇಳೋಕೆ ಸಿಂಪಲ್ ಅನ್ಸಿದ್ರೂ ನಮ್ಮೆಲ್ಲರ ಲೈಫ್ ಬಗ್ಗೆನೇ ಕೆಲವು ಬೇಸಿಕ್ ಪ್ರಶ್ನೆಗಳನ್ನ ಕೇಳುತ್ತೆ.
ಹೌದು, ಇದು ನಮ್ಮ ಇರುವಿಕೆಯ ಬಗ್ಗೆನೇ ಸ್ವಲ್ಪ ಡೀಪ್ ಆಗಿ ಯೋಚನೆ ಮಾಡಿಸುವಂಥ ಕಗ್ಗ. ಆಕ್ಚುಲಿ ಮೊದ್ಲು ಕಗ್ಗವನ್ನ ಪೂರ್ತಿಯಾಗಿ ನೀಟಾಗಿ ಕೇಳೋಣ ಅಲ್ವಾ?
ಖಂಡಿತ. ಧರೆಯ ಬದುಕೇನದರ ಗುರಿಯೇನು ಫಲವೇನು? ಬರಿ ಬಳಸು ಬಡಿದಾಟ ಬರಿ ಪರಿಭ್ರಮಣೆ, ತಿರುತಿರುಗಿ ಹೊಟ್ಟೆ ಹೊರಕೊಳ್ಳುವ ಮೃಗ ಖಗಕ್ಕಿಂತ ನರನು ಸಾದಿಪುದೇನು ಮಂಕುತಿಮ್ಮ.
ಇಲ್ಲಿ ಕೆಲವು ಪದಗಳನ್ನ, ಈಗ ಧರೆ ಅಂದ್ರೆ ಭೂಮಿ ಅಂತ, ಬಳಸು ಅಂದ್ರೆ ಸುತ್ತಾಟ, ಪರಿಭ್ರಮಣೆ ಅಂದ್ರೆ ಸುಮ್ನೆ ಅಲಿಯೋದು.
ಹಾ.
ಮೃಗ ಅಂದ್ರೆ ಪ್ರಾಣಿ, ಖಗ ಅಂದ್ರೆ ಪಕ್ಷಿ. ಇದು ಗೊತ್ತಿರುತ್ತೆ ಸಾಮಾನ್ಯವಾಗಿ.
ಹಾಗಿದ್ರೆ ಕಗ್ಗ ಸ್ಟ್ರೇಟಾಗಿ ಕೇಳ್ತಿದೆ, ಈ ಭೂಮಿ ಮೇಲಿನ ನಮ್ಮ ಬದುಕಿನ ಅರ್ಥವಾದ್ರೂ ಏನು?
ಹೌದು.
ನಾವು ಇಷ್ಟೆಲ್ಲ ಓಡಾಡಿ ಕಷ್ಟಪಡ್ತೀವಲ್ಲ, ಅದರ ಗುರಿ ಏನು? ಕೊನೆಗೆ ಸಿಗೋ ಫಲ ಏನು? ಬರೀ ಸುತ್ತಾಟನ? ಹೊಟ್ಟೆಪಾಡಿಗಾಗಿ ಬಡಿತಾಟನ? ಇಷ್ಟೇನಾ ನಮ್ಮ ಜೀವನ?
ಡಿವಿಜಿಯವರು ಇಲ್ಲಿ ಬಹಳ ಮುಖ್ಯವಾದ ಸ್ವಲ್ಪ ಏನಂತಾರೆ ಚುಚ್ಚುವ ಹಾಗೆ ಪ್ರಶ್ನೆ ಕೇಳ್ತಿದ್ದಾರೆ.
ಹ್ಮ್.
ಕೇವಲ ತಿನ್ನೋದು, ಹೇಗೋ ಬದುಕೋದು, ಆಮೇಲೆ ಸಂತಾನ ಮಾಡೋದು, ಕೊನೆಗೆ ಸಾಯೋದು, ಇದು ಪ್ರಾಣಿ ಪಕ್ಷಿಗಳು ಮಾಡ್ತವೆ ಅಲ್ವಾ?
ಹೌದು.
ಹಾಗಾದ್ರೆ ಮನುಷ್ಯ ಅಂತ ನಾವು ನಾವು ಅವುಗಿಂತ ಸ್ಪೆಷಲ್ ಆಗಿ ಏನ್ ಸಾಧಿಸ್ತಿದೀವಿ? ಈ ಪ್ರಶ್ನೆಯಲ್ಲಿ ಸ್ವಲ್ಪ ಬೇಸರ ಇದೆ, ಒಂದು ನಿರಾಸೆ ತರಹನೂ ಕೇಳಿಸಬಹುದು.
ನಿಜ.
ಆದ್ರೆ ಇದರ ಉದ್ದೇಶ ನಮ್ಮನ್ನ ಒಮ್ಮೆ ನಿಲ್ಲಿಸಿ ನಮ್ಮ ಲೈಫ್ ಬಗ್ಗೆ ನಾವೇ ಯೋಚನೆ ಮಾಡ್ಕೊಳ್ಳಿ ಅಂತ ಹೇಳೋದು. ಒಂದು ಸೆಲ್ಫ್ ರಿಫ್ಲೆಕ್ಷನ್ಗೆ ದೂಡುತ್ತೆ.
ಕರೆಕ್ಟ್. ನಾವು ಯಾವಾಗ್ಲೂ ಪ್ರೋಗ್ರೆಸ್ ಪ್ರೋಗ್ರೆಸ್ ಅಂತೀವಿ, ಟೆಕ್ನಾಲಜಿ, ಲೈಫ್ ಸ್ಟೈಲ್ ಎಲ್ಲ ಚೇಂಜ್ ಆಗಿದೆ ಅಂತ ಖುಷಿ ಪಡ್ತೀವಿ. ಆದರೆ ಡಿ ವಿ ಜಿ ಅವರ ಪ್ರಕಾರ ಈ ಪ್ರೋಗ್ರೆಸ್ ಅಂದ್ರೆ ನಿಜವಾಗ್ಲೂ ಏನು? ಇದು ನಿಜವಾದ ಬೆಳವಣಿಗೆನಾ?
ಹೌದು, ಇದೇ ಇಲ್ಲಿರೋ ಮುಖ್ಯವಾದ ವಿಚಾರ. ಡಿವಿಜಿಯವರು ನಾವು ಪ್ರೋಗ್ರೆಸ್ ಅಂತ ಬೀಗೋದನ್ನೇ ಪ್ರಶ್ನೆ ಮಾಡ್ತಾರೆ. ಈಗ ನೋಡಿ, ಸೈನ್ಸ್ನಲ್ಲಿ ನಾವು ತುಂಬಾ ಸಾಧನೆ ಮಾಡಿದೀವಿ ಅಂತೀವಿ.
ಹ್ಮ್.
ಆದ್ರೆ ಅದೇ ಸೈನ್ಸ್ ಅಲ್ವಾ ಈ ಅಣುಬಾಂಬ್, ವಿನಾಶಕಾರಿ ವೆಪನ್ಸ್ ಎಲ್ಲ ಸೃಷ್ಟಿ ಮಾಡಿದ್ದು?
ಹೌದು, ಅದು ನಿಜ.
ಸಮಾಜದಲ್ಲಿ ನೋಡಿ, ಎಲ್ಲೋ ಒಂದ್ ಕಡೆ ಸಾಮರಸ್ಯ, ಫ್ಯಾಮಿಲಿ ವ್ಯಾಲ್ಯೂಸ್, ಹಿರಿಯರಿಗೆ ಕೊಡೋ ಗೌರವ, ಇದೆಲ್ಲ ಕಡಿಮೆ ಆಗ್ತಿದ್ಯಾ ಅನ್ಸುತ್ತೆ.
ಹ್ಮ್. ನಿಜ ಅನ್ಸುತ್ತೆ.
ಸ್ವಾರ್ಥ, ದ್ವೇಷ, ಮೋಸ ಇದೆಲ್ಲ ಜಾಸ್ತಿಯಾದ ಕಾಣ್ತಾ ಇದೆ. ಇದನ್ನೇ ಡಿವಿಜಿ ಅವರು ಬಹುಶಃ ಮೌಲ್ಯಗಳ ದಿವಾಳಿತನ ಅಂಟಾರೇನೋ, ಅಂದ್ರೆ ವ್ಯಾಲ್ಯೂಸ್ ಇಲ್ದಂಗಾಗ್ತಿರೋದು.
ಹ್ಮ್ ಬ್ಯಾಂಕ್ರಪ್ಸಿ ಆಫ್ ವ್ಯಾಲ್ಯೂಸ್ ತರ.
ಹೌದು, ನಾವು ಟೆಕ್ನಿಕಲಿ ಎಷ್ಟೇ ಬೆಳೆದ್ರೂ ನಮ್ಮ ಮನುಷ್ಯತ್ವ, ನಮ್ಮ ಸಂಬಂಧಗಳು ಕೆಳಗೆ ಹೋದ್ರೆ ಆ ಪ್ರೋಗ್ರೆಸ್ನ ಅರ್ಥ ಏನು?
ಹ್ಮ್.
ಇದೊಂದು ಪ್ಯಾರಾಡಾಕ್ಸ್ ಅಲ್ವಾ?
ಖಂಡಿತ. ಎಜುಕೇಷನ್ ವಿಷಯದಲ್ಲೂ ಇದು ನಿಜ ಅನ್ಸುತ್ತೆ. ಎಜುಕೇಷನ್ ಇರೋದು ಒಳ್ಳೆ ಜಾಬ್ ಸಿಗ್ಲಿ, ಲೈಫ್ ಸೆಟ್ಲ್ ಆಗ್ಲಿ ಅಂತ ಇರ್ಬೋದು. ಆದರೆ ಡಿ ವಿ ಜಿ ಕೇಳ್ತಾರೆ, ಇದು ಬರೀ ಹೊಟ್ಟೆಪಾಡಿಗೆನಾ, ವ್ಯಕ್ತಿತ್ವ ರೂಪಿಸೋ ಒಂದು ಡೀಪ್ ಅಂಡರ್ಸ್ಟ್ಯಾಂಡಿಂಗ್ ಕೊಡೋ ಶಿಕ್ಷಣ ಇದೆಯಾ ಅಂತ.
ಆರ್ಥಿಕವಾಗಿ ನೋಡಿದ್ರೆ ಹಳ್ಳಿಗಳ ಪರಿಸ್ಥಿತಿ ಕಷ್ಟದಲ್ಲಿದೆ. ಸಿಟಿಗಳಲ್ಲಿ ಬಡವ ಶ್ರೀಮಂತರ ಗ್ಯಾಪ್ ಜಾಸ್ತಿ ಆಗ್ತಿದೆ.
ಹೌದು. ಒಟ್ಟಾರೆಯಾಗಿ ಸಮಾಜದಲ್ಲಿ ಒಂದು ಸತ್ವ ಇಲ್ಲದ ಹಾಗೆ, ಸತ್ಯ ಇಲ್ಲದ ಹಾಗೆ ಕಾಣ್ತಿದೆ. ಇದನ್ನ ಡಿವಿಜಿ ಪ್ರಾಗ್ರೆಸ್ ಅನ್ನೋದಕ್ಕಿಂತ ಅಧೋಗತಿ, ಅಂದ್ರೆ ಕೆಳಗೆ ಹೋಗ್ತಿರೋದು ಅಂತಾರೆ. ಒಂದು ಸಣ್ಣ ಎಕ್ಸಾಂಪಲ್ ಅಂದ್ರೆ ನಮ್ಮನ್ನ ಸಾಕಿದ ಅಪ್ಪ ಅಮ್ಮನನ್ನ ವೃದ್ಧಾಶ್ರಮಕ್ಕೆ ಕಳಿಸೋದು. ಇದನ್ನ ಪ್ರಾಗ್ರೆಸ್ ಅಂತ ಒಪ್ಕೊಳಕ್ಕಾಗತ್ತಾ ಅಂತ ಡಿವಿಜಿ ನಮ್ಮನ್ನ ಕೇಳ್ತಿದ್ದಾರೆ ಅನ್ಸತ್ತೆ.
ಹೌದು, ಇದು ತುಂಬಾ ಕಾಡೋ ಪ್ರಶ್ನೆ. ನಾವು ದಿನ ನೋಡ್ತೀವಿ ಇದನ್ನ. ಈಗ ನೋಡಿ, ಎಷ್ಟೋ ಸಲ ನಾವು ನಮ್ಮ ಫೋನ್ನಲ್ಲೇ ಇರ್ತೀವಿ.
ಹ್ಮ್
ಪಕ್ಕದಲ್ಲಿ ಮನೆಯವರು, ಫ್ರೆಂಡ್ಸ್ ಇದ್ರು ಅವ್ರ ಜೊತೆ ಮಾತಾಡಕ್ ಟೈಮ್ ಇರಲ್ಲ. ಎಲ್ಲ ಕನೆಕ್ಷನ್ಸ್ ವರ್ಚುವಲ್ ಆಗ್ಬಿಟ್ಟಿದೆ.
ಹೌದು.
ಬಹುಶಃ ಇದೇನಾ ಡಿ ವಿ ಜಿ ಹೇಳೋ ಬರೀ ಬಳಸು ಬಡಿದಾಟ, ಆ ಮೆಕ್ಯಾನಿಕಲ್ ಲೈಫ್?
ಬಹುಶಃ ಹೌದು. ನೋಡಿ, ಡಿವಿಜಿ ಅವರ ಉದ್ದೇಶ ನಮ್ಮನ್ನ ಸುಮ್ನೆ ನಿರಾಶೆಗೆ ತಳ್ಳೋದಲ್ಲ. ಆಕ್ಚುಲಿ ಮನುಷ್ಯರಾಗಿ ನಮ್ಗೆ ತುಂಬಾನೇ ಪೊಟೆನ್ಷಿಯಲ್ ಇದೆ. ಆದ್ರೆ ನಾವು ನಿಜವಾಗಿ ಏನು ಸಾಧಿಸ್ತಿದೀವಿ, ನಮ್ಮ ಕೆಪಾಸಿಟಿಗೂ ನಾವು ಆಕ್ಚುಲಿ ಮಾಡ್ತಿರೋದಕ್ಕೂ ಇರೋ ಗ್ಯಾಪ್ ಇದೆಯಲ್ಲ, ಅದನ್ನ ತೋರಿಸಿ, ಪ್ರಾಮಾಣಿಕವಾಗಿ ನಮ್ಮನ್ನ ನಾವೇ ಕೇಳ್ಕೊಳ್ಳಿ ಅಂತ ಹೇಳ್ತಿದ್ದಾರೆ.
ಅಂದ್ರೆ ನಾವು ಬರೀ ಸರ್ವೈವ್ ಆಗ್ತಿದೀವಾ ಅಥವಾ ಲೈಫ್ಗೆ ಏನಾದ್ರೂ ಮೀನಿಂಗ್ ಕೊಡ್ತಿದೀವಾ ಅಂತ.
ಎಸ್, ಕರೆಕ್ಟ್. ಆ ರೀತಿ ಚಿಂತನೆ ಮಾಡಕ್ಕೆ ಹಚ್ತಾರೆ.
ಇದು ನಿಜಕ್ಕೂ ನಾವೆಲ್ಲರೂ ಯೋಚನೆ ಮಾಡಬೇಕಾದ ವಿಚಾರ. ಸೊ ಈ ಚರ್ಚೆ ಕೇಳ್ತಿರೋರು ಕೂಡ ತಮ್ಮಷ್ಟಕ್ಕೆ ತಾವು ಯೋಚನೆ ಮಾಡಲಿಕ್ಕೆ ಇಲ್ಲೊಂದು ಪ್ರಶ್ನೆ. ಕೇವಲ ಬದುಕುಳಿಯೋದು, ದಿನನಿತ್ಯದ ಜಂಜಾಟ, ಇದನ್ನ ಮೀರಿ ನಮ್ಮ ಜೀವನಕ್ಕೆ ಒಂದು ಸಣ್ಣದಾದರೂ ಸರಿ ಒಂದು ಅರ್ಥ ಕೊಡುವಂಥ ಸಾಧನೆ, ಅದು ಯಾವುದೇ ರೂಪದಲ್ಲಿರ್ಬೋದು, ಅದನ್ನು ನಮ್ಮ ಡೈಲಿ ಲೈಫಲ್ಲಿ ಹೇಗೆ ತರ್ಬೋದು?
ಈ ಚಿಂತನೆಯ ಜೊತೆ ಈ ವಿಶ್ಲೇಷಣೆ ಕೇಳಿದ ಎಲ್ಲರಿಗೂ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು.
ದಯವಿಟ್ಟು ನಮ್ಮ Simple Samvaada Kannada ಯೂಟ್ಯೂಬ್ ಚಾನೆಲ್ನ ಲೈಕ್, ಸಬ್ಸ್ಕ್ರೈಬ್ ಮತ್ತೆ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ಬಹಳ ಮುಖ್ಯ.
Thank you.